ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ, ಅದು ashwinigowda ಅವರು rakshitha ಶೆಟ್ಟಿ ವಿಚಾರವಾಗಿ ಪದ ಬಳಕೆಗಳು ಮಾಡ್ತಾ ಇದ್ದಾರೆ, ದೂಷಣೆಗಳು ಮಾಡ್ತಾ ಇದ್ದಾರೆ. ಇಲ್ಲಿ rakshitha ಶೆಟ್ಟಿ ಅವರು ಕಣ್ಣೀರ್ ಇಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ಎಪಿಸೋಡ್ ನ ಎಂಡಿಂಗ್ ನಲ್ಲಿ ನೀವೆಲ್ಲರೂ ನೋಡಿದಿರ, ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ವರ್ಸಸ್ rakshitha ಶೆಟ್ಟಿಯಲ್ಲಿ ಯಾರಿಗೆ ಮನೆಯಿಂದ ಬಂದಂತ ಲವ್ ಅಂಡ್ ಸಪೋರ್ಟ್ ಅನ್ನೋ ಲೆಟರ್ ಸಿಗ್ಬೇಕು ಅನ್ನೋ ನಿರ್ಧಾರವನ್ನ ಬಿಗ್ ಬಾಸ್ ಮನೆಯಂತ ಉಳಿದಂತ ಕಂಟೆಸ್ಟೆಂಟ್ ಗಳಿಗೆ ಅಧಿಕಾರ ನೀಡಿದ್ದಾರೆ. ಸೊ ಇದರ ಕುರಿತಾದಂತ ಒಂದು ಪ್ರೋಮೋನ ಈಗ ರಿಲೀಸ್ ಮಾಡಿದ್ದಾರೆ. ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ, ಯಾವ ಒಬ್ಬ ಕಂಟೆಸ್ಟೆಂಟ್ ಗೆ ನೀವು ಲೆಟರ್ ಕೊಡೋದಕ್ಕೆ ಇಚ್ಛೆ ಪಡ್ತೀರಾ, ಎಲ್ಲ ಒಮ್ಮತದಿಂದ ನಿರ್ಧಾರ ತಗೊಳ್ಳಿ, ರಾಶಿಕಾಗ್ ಲೆಟರ್ ಕೊಡ್ತೀರಾ, rakshitha ಶೆಟ್ಟಿಗೆ ಲೆಟರ್ ಕೊಡ್ತೀರಾ ಅಂತ ಹೇಳಿ ಅಂದ್ಬಿಟ್ಟು ಬಿಗ್ ಬಾಸ್ ಅವರು ಟೈಮ್ ಕೊಡ್ತಾ ಇದ್ದಾರೆ. ಅಲ್ಲಿ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮುಗ್ದಿದ ತಕ್ಷಣ ಇಲ್ಲಿ ಧ್ರುವಂತರಾಗಿರ್ಬೋದು, ಸುದಿ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ರಾಶಿಕಾ ರಾಶಿಕಾ ಅಂತ ಕೈನ ಎತ್ತುತ್ತಾ ಇದ್ದಾರೆ. ಇಲ್ಲಿ ರಘು ಅವರೊಂದು ಮಾತನ್ನ ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ಈಗ ರಾಶಿಕಾಗಿ ಕಂಪೇರ್ ಮಾಡಿದ್ರೆ rakshitha ಶೆಟ್ಟಿಗೆ ಆ ಒಂದು ಲೆಟರ್ ನ ಅವಶ್ಯಕತೆ ತುಂಬಾ ಇದೆ. ಸೊ ಆ ಒಂದು ಲೆಟರ್ ನ ನಾವು rakshitha ಶೆಟ್ಟಿಗೆ ನೀಡೋಣ, ಒಂದ್ಸರಿ ಯೋಚನೆ ಮಾಡಿ ನೋಡಿ ಅಂತ ರಘು ಅವ್ರು ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಮುಂದುವರೆದ ಭಾಗದಂತೆ ಇಲ್ಲಿ ಅಶ್ವಿನಿ ಅವರ ಹತ್ರ ಹೋಗ್ಬಿಟ್ಟು ಜಾನ್ವಿ ಅವರು ನಾವೆಲ್ಲರೂ ಒಮ್ಮತದಿಂದ ಒಂದು ನಿರ್ಧಾರ ತಗೊಂಡ್ರೆ ಮಾತ್ರನೇ ಬಿಗ್ ಬಾಸ್ ಅವ್ರ ಲೆಟರ್ ಕೊಡೋದು, ಸೊ ನಾವೆಲ್ಲರೂ ಒಪ್ಪಿದೀವಿ rakshitha ಶೆಟ್ಟಿಗೆ ಕೊಡೋದಕ್ಕೆ, ನೀವು ಒಪ್ಕೊಳ್ಳಿ ಅನ್ನೋ ತರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಜಾನ್ವಿ ಅವರು ಹೋಗಿ ಅಶ್ವಿನಿ ಅವರ ಹತ್ರ. ಇದಕ್ಕೆ ಅಶ್ವಿನಿ ಅವ್ರ ಕಡೆಯಿಂದ ಬಂದಂತ ಉತ್ತರಗಳಿದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಚೀಪ್ ಆಗ್ಬಿಟ್ರು ashwinigowda ಅವ್ರು ನನ್ನ ದೃಷ್ಟಿಯಲ್ಲಿ ಮಾತ್ರ. ಯಾಕೆ ಅಂದ್ರೆ ಇಲ್ಲಿ ashwinigowda ಅವ್ರು ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮನ ಪರಿಸ್ಥಿತಿ ಕೆಡೋದಿಕ್ಕೆ ಅಥವಾ ಬಿಗ್ ಬಾಸ್ ನ ವಾತಾವರಣ ಕೆಡೋದಿಕ್ಕೆ ಆ ಒಂದು ಕಾರಣವಾದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು rakshitha ಶೆಟ್ಟಿ ಅಂತೆ. ಅಂಡ್ ಇನ್ನು ashwinigowda ಅವ್ರು ಇನ್ನೊಂದ್ ಮಾತು ಹೇಳ್ತಾ ಇದಾರೆ, ಅದೇನಪ್ಪಾ ಅಂದ್ರೆ ashwinigowda ಅವ್ರ ಒಂದು ವ್ಯಕ್ತಿತ್ವ ಬ್ಯಾಡ್ ಆಗೋದಕ್ಕೆ, ashwinigowda ಅವರು ಕೆಟ್ಟೋರಾಗೋದಕ್ಕೆ ಮುಖ್ಯವಾದಂತ ಕಾರಣ rakshitha ಶೆಟ್ಟಿ ಅಂತೆ, rakshitha ಶೆಟ್ಟಿ ಮಾಡಿದಂತ ನಾಟಕನಂತೆ. ಅಂದ್ರೆ ಇವ್ರು ಹೇಳ್ತಾ ಇರೋದೇನು, ashwinigowda ಅವರು rakshitha ಶೆಟ್ಟಿ ಹೋಗಿ ashwinigowda ಹೇಳಿದ್ರಂತೆ ಏನು ಗಜ್ಜೆನ ಅಲ್ಲಾಡ್ಸಿ ಅಂತ. rakshitha ಶೆಟ್ಟಿ ಅಶ್ವಿನಿಗೆ ಹೇಳಿದ್ರ ಹೋಗಿ ನಮ್ಮ ಬಟ್ಟೆಗಳನ್ನೆಲ್ಲ ತೋರ್ಸ್ಬಿಟ್ಟು ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಹೇಳಮ್ಮ ಅಂದ್ಬಿಟ್ಟು. rakshitha ಶೆಟ್ಟಿ ಹೇಳಿದ್ರೆ ಅಶ್ವಿನಿಗೆ ನೀನ್ ನನ್ನ ಎಸ್ ಅನ್ನೋ ಪದದಿಂದ ಮಾತಾಡುವಂತ, ಇಲ್ಲಾಂದ್ರೆ rakshitha ಶೆಟ್ಟಿ ಹೇಳಿದ್ರೆ ಅಶ್ವಿನಿಗೆ ನೀನ್ ನನ್ ಮೇಲೆ ದಬ್ಬಾಳಿಕೆ ಮಾಡು, ಪದ ಬಳಕೆಗಳು ಮಾಡು, ನಾನ್ ತಡ್ಕತೀನಿ, ನಿನ್ ಮೇಲೆ ಮಾತಾಡಲ್ಲ ಅಂತ. ತುಂಬಾ ಅಂದ್ರೆ ತುಂಬಾ ಚೀಪ್ ಆಗಿ ಕಾಣಿಸ್ತಾ ಇದಾರೆ ನನ್ಗೆ ಅಶ್ವಿನಿ ಅವ್ರು ಯಾಕೋ ಈ ಒಂದು ವಿಚಾರದಲ್ಲಿ. ಯಾಕೆ ಅಂದ್ರೆ ಮಾಡೋದೆಲ್ಲ ತಪ್ಪೇನೆ, ಬಟ್ ಆದ್ರೂ ಸಹ ಅವ್ರು ತಪ್ಪು ಅವರು ಅವ್ರಿಗೂ ಮಾಡ್ಕೊಳ್ತಾ ಇಲ್ಲ, ತಪ್ಪಿಗೆ ಅವರು ಪಶ್ಚಾತ್ತಾಪ ಪಡ್ತಾನೆ ಇಲ್ಲ. ಏನು ಕಿಚ್ಚನ ಪಂಚಾಯತಿ ಸುದೀಪ್ ಸರ್ ಅಷ್ಟು ಕ್ಲಾರಿಟಿ ಹೇಳಿದ್ದಾರೆ, ಮನೆಗೆ ವೆಡ್ ಕಾರ್ಡ್ ಎಂಟ್ರೆನ್ಸ್ ಬಂದಂತ ಕಂಟೆಸ್ಟೆಂಟ್ ಗಳಿದ್ದಾರೆ, ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಎಲ್ಲರೂ ಹೇಳಿದಾರೆ, ಅವರ ಜೊತೆಯಲ್ಲಿದ್ದಂತ ಜಾನ್ವಿಯರು ಒಪ್ಕೊಂಡಿದ್ದಾರೆ ನಿಜವಾಗ್ಲೂ ಅವತ್ ನಾವ್ ಮಾಡ್ದಂತ ತಪ್ಪು, ನಾವ್ ಆ ತಪ್ಪು ಮಾಡಬಾರ್ದಾಯ್ತು ಅಂತ. ಬಟ್ ಇಲ್ಲಿ ashwinigowda ಅವ್ರು ಅವತ್ತು ಅವ್ರು ಮಾಡಿದ ತಪ್ಪು ಅಂತ ಒಪ್ಕೊಳ್ಳೋಕೆ ಇವಾಗ್ಲೂನು ರೆಡಿ ಇಲ್ಲ. ನಾನ್ ಅವತ್ ಮಾಡಿದ್ ಕರೆಕ್ಟೇನೆ, ನಾನ್ ಮಾಡಿದ್ ಕರೆಕ್ಟ್ ಆಗಿ ಉತ್ತಮ ರೀತಿಯಲ್ಲೇ ಇತ್ತು, ಕೇವಲ ನನ್ನ ವಿರುದ್ಧವಾಗಿ rakshitha ಶೆಟ್ಟಿ ಧ್ವನಿ ಎದ್ದಿದ್ದಕ್ ಮಾತ್ರ ನಾನ್ ಕೆಟ್ಟೋಳ್ ಆಗ್ಬಿಟ್ಟೆ, ನಾನ್ ಬ್ಯಾಡ್ ಆಗ್ಬಿಟ್ಟೆ, ಯಾಕೆ ಮಾತಾಡ್ಬೇಕಾಯ್ತು rakshitha ಶೆಟ್ಟಿ ಅಂತ ಹೇಳ್ದಂಗಿದೆ ಅವ್ರು ಮಾತಾಡ್ತಾರ ವಿಧಾನ ನೋಡಿದ್ರೆ. ಅದ್ಯಾವ್ದೋ ಫಿಲಮ್ ಅಲ್ಲಿ ಒಂದ್ ಡೈಲಾಗ್ ಇದ್ರೆ, ನಾನ್ ಗಿಚ್ಚಿದ್ರೆ ಗಿಚ್ಚಿಸ್ಕೊಳ್ಬೇಕು, ಮಾತಾಡ್ಬಾರ್ದು ಅಂತ. ಹಂಗೆ ಈ ಇವ್ರು ashwinigowda ಅವ್ರ ಬಿಹೇವಿಯರ್ ಆತರ ಇದೆ, ಗಿಚ್ಚಿದ್ರೆ ಗಿಚ್ಚಿಸ್ಕೋಬೇಕು, ಬೈದ್ರೆ ಬೈಬೇಕು, ಹೊಡೆದ್ರು ಒಡ್ಸ್ಕೊಂಡ್ಬಿಡ್ಬೇಕು, ನನ್ ವಿರುದ್ಧವಾಗಿ ಮಾತಾಡ್ಬಾರ್ದು ಅನ್ನೋ ಬಿಹೇವಿಯರ್ ಕಾಣಿಸ್ತಾ ಇದೆ ನಂಗೆ ashwinigowda ಅಲ್ಲಿ.
ಅಷ್ಟ್ ಕಿಚ್ಚನ ಪಂಚಾಯತಿಯಲ್ಲಿ ashwinigowda ಅವರಿಗೆ ಕ್ಲಾಸ್ ತಗೊಂಡ ಅಲ್ಲ ಅಲ್ಲಿ ಕೂತಿದ್ದಂತ ಆಡಿಯನ್ಸ್ ಕ್ಲಾಪ್ಸ್ ಹೊಡೆಯೋದಾಗಿರ್ಬೋದು, ಶಿಳ್ಳೆ ಹೊಡೆಯೋದಾಗಿರ್ಬೋದು ಮಾಡ್ತಾರೆ. ಅವಾಗಾದ್ರೂ ಮಿನಿಮಮ್ ಕಾಮನ್ ಸೆನ್ಸ್ ಇರೋ ಪ್ರತಿಯೊಬ್ಬ ವ್ಯಕ್ತಿಗೂ ಅರ್ಥ ಆಗುತ್ತೆ, ಓಕೆ ಆಡಿಯನ್ಸ್ ನಲ್ಲಿ ಈ ಒಂದು ರಿಯಾಕ್ಷನ್ ಬರ್ತಾ ಇದೆ ಅಂದ್ರೆ ನಾನ್ ಮಾಡಿರೋ ತಪ್ಪಿದೆ, ಸೊ ಆ ಒಂದು ತಪ್ಪನ್ನ ನಾನು ತಿದ್ಕೊಳ್ಳೋ ಇನ್ ಮೇಲಿನ ಆ ತಪ್ಪನ್ನ ಮಾಡೋದ್ ಬೇಡ ಅಂತ. ಬಟ್ ashwinigowda ಅವ್ರು ಮಾತ್ರ ಅವರ ತಪ್ಪಿನ ಅರಿವು ಅವಾಗ ಆಗ್ತಾನೆ ಇಲ್ಲ. ಈಗ್ಲೂ ಸಹ rakshitha ಶೆಟ್ಟಿ ಮಾಡಿದ್ದೇ ತಪ್ಪು ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ ashwinigowda ಅವ್ರಿಗಿರೋ ಈಗೋ. ashwinigowda ಅವ್ರ ವಿರುದ್ಧವಾಗಿ ಯಾರು ಸಹ ಒಂದೇ ಒಂದ್ ಸಣ್ಣ ಪದ ಸಹ ಬಳಕೆ ಮಾಡಬಾರ್ದು, ಮಾತಾಡಬಾರ್ದು. ಅವ್ರ ವಿರುದ್ಧವಾಗಿ ಯಾರನ್ನ ಮಾತಾಡಿದ್ರೆ ಸಹ ಇವ್ರು ಈಗ ಹೋಗಿ ಎಕ್ಸ್ಟ್ರೀಮ್ ರೇಂಜ್ ಹೋಗ್ಬಿಡ್ತಾರೆ. ಇವ್ರು ಯಾವ ರೇಂಜ್ ಬೇಕಾದ್ರೂ ಹೋಗ್ತಾರೆ ಇವ್ರು ಈಗೋದಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ನಾವು ನೋಡ್ಕೊಂಡ್ರೆ ashwinigowda ಅವರು ಏನ್ ಹೇಳ್ತಾ ಇದಾರಪ್ಪ rakshitha ಶೆಟ್ಟಿ ವಿಚಾರದಲ್ಲಿ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾರ್ದು ಆ ಮನಪರಿಸ್ಥಿತಿ ಕೆಡೋದಕ್ಕೆ ಕಾರಣ rakshitha ಶೆಟ್ಟಿ ಅಂತ. rakshitha ಶೆಟ್ಟಿ ಸುಮ್ ಸುಮ್ನೆ ಹೋಗಿ ಬೇರೆಯವ್ರ ಗಲಾಟೆಯಲ್ಲಿ ಮೂಗ್ ತೋರಿಸ್ತಾರ, rakshitha ಶೆಟ್ಟಿ ಹೋಗಿ ಸುಮ್ ಸುಮ್ನೆ ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರ. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ಕೊಂಡ್ರೆ ಫಸ್ಟ್ ತ್ರೀ ಫೋರ್ ವೀಕ್ಸ್ ಏನಿದೆ ಕಂಪ್ಲೀಟ್ ಆಗಿ ಬಿಗ್ ಬಾಸ್ ಮನೆ ವಾತಾವರಣ ಕೆಡೋದಕ್ಕಾಗಿರ್ಬೋದು, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮನ ಪರಿಸ್ಥಿತಿ ಕೆಡೋಕಾಗಿರ್ಬೋದು, ಮುಖ್ಯವಾದಂತ ಕಾರಣ ಆದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ashwinigowda ಅವರು. ಅವರು ಮಾಡಿದಂತ ತಪ್ಪನ್ನ ಇವಾಗ ಬೇರೆಯವ್ರ ಮೇಲೆ ಎತ್ತಿ ಕಟ್ತಾ ಇದ್ದಾರೆ. ಅಂಡ್ ಇಲ್ಲಿ ನಮ್ಗೆ ಮೈನ್ ಆಗಿ ಕಾಣಿಸ್ತಾ ಇರೋದು ಏನಪ್ಪಾ ಅಂದ್ರೆ ashwinigowda ಕೆಟ್ಟೋರಾಗೋದಕ್ಕೆ, ashwinigowda ವ್ಯಕ್ತಿತ್ವ ಕೆಟ್ಟದಾಗೋದಕ್ಕೆ ಏನು ಇಲ್ಲಿ rakshitha ಶೆಟ್ಟಿ ಮಾಡಿದಂತ ಡ್ರಾಮಾ ಕಾರಣ ಅಂತೆ. ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಡ್ರಾಮಾ ಮಾಡ್ತಾ ಇರೋದು ಯಾರಾದ್ರೂ ಇದಾರೆ ಅಂದ್ರೆ ಅದು ashwinigowda ಅವರೇ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಕಳೆದ ಕಿಚ್ಚನ ಪಂಚಾಯತಿನ ನೀವು ನೋಡ್ಕೊಂಡ್ರೆ rakshitha ಶೆಟ್ಟಿ ಅವ್ರನ್ನ ಕೆಟ್ಟೋರ್ ಮಾಡೋದಕ್ಕೆ, rakshitha ಶೆಟ್ಟಿನ ನೆಗೆಟಿವ್ ಆಗಿ ತೋರ್ಸೋದಕ್ಕೆ ಎಷ್ಟು ಪ್ರಯತ್ನ ಪಟ್ರು ashwinigowda ಅವರು. ಸುಮ್ ಸುಮ್ನೆ ಅಲ್ಲಿ ಇಲ್ದೇ ಇರೋ ಟಾಪಿಕ್ ತಗೊಂಬಂದ್ರೆ ಏನು, ನಟರಿಗೆ ಕಲಾವಿದರಿಗೆ ಕಾಲ್ ತೋರಿಸಿದ್ರು rakshitha ಶೆಟ್ಟಿ, ಕಾಲ್ ಒದಿತೀನಿ ಅನ್ನೋ ತರ ತೋರ್ಸಿದ್ರು ಸರ್ ಅಂತ ಪದೇ ಪದೇ ಅದನ್ನೇ ಟಾಪಿಕ್ ತಗೊಂಬರಕ್ ಟ್ರೈ ಮಾಡಿದ್ರು. ಅಂಡ್ ಮಸಿ ಬಳಿಯೋ ಟಾಸ್ಕ್ ನಲ್ಲಿ ಗಿಲ್ಲಿ ಅವರು ಮತ್ತೆ ಧನುಷ್ ಅವ್ರು ಕ್ಲಿಯರ್ ಆಗಿ ನಾವು ಸಹ ಅಲ್ಲೇ ಇದ್ವಿ, ನೀವು ಸುಮ್ ಸುಮ್ನೆ ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಪ್ರಯತ್ನ ಪಡ್ತಾ ಇದ್ದೀರಾ, ನಾಟಕ ಆಡ್ತಾ ಇದ್ದೀರಾ. ಅಲ್ಲಿ rakshitha ಶೆಟ್ಟಿ ಕಾಲ್ ತೋರ್ಸಿದ್ ಕಲಾವಿದರಿಗೆಲ್ಲ ನೀವೇನಾದ್ರೂ ವೋಟ್ ಮಾಡಿದ್ರೆ ಆ ವೋಟ್ ನನಗ್ ಬೇಡ ಅನ್ನೋ ತರ ಕಾಲ್ ತೋರ್ಸಿದ್ದು, ನೀವು ಪದೇ ಪದೇ ಮ್ಯಾನಿಪುಲೇಟ್ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ ಅಂತ ಹೇಳ್ದಾಗ್ಲೂ ಸಹ ಇವ್ರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇವ್ರು ಏನು ಅಂದ್ರೆ ನಾನ್ ಮಾಡಿದ್ದೆಲ್ಲ ಕರೆಕ್ಟೇನೆ, ನಾನ್ ಏನು ಹೂ ಅಂದ್ರೆ ಹೂ ಅನ್ಬೇಕು, ಆ ಅಂದ್ರೆ ಆ ಅನ್ಬೇಕು ಅಷ್ಟೇನೆ, ನಾನ್ ಮಾಡಿದ್ದೆಲ್ಲ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ಬಿಹೇವಿಯರ್ ಅಲ್ಲಿ ಇದಾರೆ ashwinigowda ಅವ್ರು. ಇಲ್ಲಿ ಇಲ್ಲಿ ನೀವು ಕರೆಕ್ಟ್ ಆಗಿ ನೋಡೋದಾದ್ರೆ ನಮ್ಮ ಏನು ಸೀಸನ್ ಹನ್ನೆರಡನ ashwinigowda ಅವರು ಅವ್ರ ಹಿಂದೆ ನಿಂತ್ಕೊಂಡು ಮೇಡಮ್ ಮೇಡಮ್ ಅನ್ನೋರು ಎಷ್ಟೇ ತಪ್ಪು ಮಾಡ್ರಿ ಅವ್ರ ಪರವಾಗಿ ನಿಂತ್ಕಂತಾರೆ. ಅವ್ರ ವಿರುದ್ಧವಾಗಿ ಯಾರೇ ಒಂದ್ ಒಂದೇ ಒಂದ್ ಸಣ್ಣ ಪದ ಮಾತಾಡ್ಲಿ ಅವ್ರ ಈಗೋ ಹರ್ಟ್ ಆಗ್ಬಿಡುತ್ತೆ. ಅವ್ರ ವಿರುದ್ಧವಾಗಿ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಅಣ್ಣ ashwinigowda ಅವ್ರಿಗೆ ಎಷ್ಟು ಚೀಪ್ ಆಗಿ ಬಿಹೇವ್ ಮಾಡ್ತಾ ಇದಾರಂತೆ ಅಂದ್ರೆ, rakshitha ಶೆಟ್ಟಿನ ಎಷ್ಟೆಲ್ಲ ವಿಧಾನಗಳಲ್ಲಿ ಬ್ಯಾನ್ ಮಾಡೋಕ್ ಪ್ರಯತ್ನ ಪಡ್ತಾ ಇದಾರೆ ಅಂದ್ರೆ, ಏನು ಮುಖಕ್ಕೆ ಮಾಸ್ಕ್ ಬಳಿಯೋ ಟಾಸ್ಕ್ ನಲ್ಲಿ rakshitha ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ರಘುವರಾಗಿರ್ಬೋದು, ಗಿಲ್ಲಿಯವರಾಗಿರ್ಬೋದು, ಅಣ್ಣನ್ ತರನೂ ಇಲ್ಲ ಅಪ್ಪನ್ ತರನು ಅವ್ರ ಕೈ ಹಿಡ್ಕೊಂಡು ಮಾತಾಡಿದ್ರೆ ಅದನ್ನು ಸಹ ನೆಗೆಟಿವ್ ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಟ್ರು ashwinigowda ಅವರು. ಹೇಳ್ತಾರೆ ಮಸಿ ಬಳಿಬೇಕಾದ್ರೆ ashwinigowda ಅವರು, ನಾವ್ ಇಪ್ಪತ್ತೈದು ವರ್ಷ ಬಂದಾಗ ಯಾವ್ದೇ ಒಂದು ಹುಡುಗನಾಗಿರ್ಬೋದು ಮೆನ್ನನಾಗಿರ್ಬೋದು ಟಚ್ ಸಹ ಮಾಡ್ತಾ ಇರ್ಲಿಲ್ಲ, ನೀನ್ ಸುಮ್ ಸುಮ್ನೆ ಬಿಗ್ ಬಾಸ್ ಮನೆಯಲ್ಲಿ ಹೋಗ್ಬಿಟ್ಟು ಅವ್ರ ಕೈಗಳು ಹಿಡ್ಕೊಂಡ್ ಮಾತಾಡ್ತೀಯಾ ಅದು ಇದು ಅಂತ, ನಿಮಗ್ ಯಾಕ್ರಿ ಬೇಕು? ಆ ಹುಡ್ಗಿ ಏನಾರ ಕೆಟ್ಟದಾಗ್ ನಡ್ಕೋತಾ ಇದ್ದಾಳ, ಅಣ್ಣನ್ ತರನೋ ಇಲ್ಲ ಅಪ್ಪನ್ ತರನೋ ಕೈ ಹಿಡ್ಕೊಂಡು ಮಾತಾಡಿದ್ರೆ ಅದ್ ಯಾಕ್ರಿ ಕೆಟ್ಟದಾಗ ಮಾತಾಡ್ತೀರಾ? ಅದನ್ನು ಸಹ ಪಾಯಿಂಟ್ ಔಟ್ ಮಾಡಿ ನೆಗೆಟಿವ್ ಆಗಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ ashwinigowda ಅವರು. ಇಲ್ಲಿ ಇಲ್ಲಿ ತುಂಬಾ ಅಂದ್ರೆ ತುಂಬಾ ನನಗೆ ಬೇಜಾರಾದಂತ ಸಂಗತಿ ಏನಪ್ಪಾ ಅಂದ್ರೆ, ಇಲ್ಲಿ ಬಿಗ್ ಬಾಸ್ ಅವರು ರಾಶಿಕಾ ವರ್ಸಸ್ rakshitha ಶೆಟ್ಟಿಗೆ ಯಾರಿಗಾದ್ರೂ ಒಬ್ರಿಗೆ ಲೆಟರ್ ಕೊಡಿ, ಒಬ್ರಿಗೆ ಲೆಟರ್ ಕೊಡ್ಬೇಡಿ ಅಂತ ಹೇಳಿದ್ದಾರೆ. ashwinigowda ಅವ್ರಿಗೆ rakshitha ಶೆಟ್ಟಿ ಅಂದ್ರೆ ಆಗಲ್ಲ, ಸೊ ನನ್ನ ರಾಶಿಕಾಗೆ ಲೆಟರ್ ಕೊಡ್ತೀನಿ ನಾನು, ಆ ರಾಶಿಕಾ ತುಂಬಾ ಡಿಸರ್ವಿಂಗ್ ಇದ್ದಾಳೆ, ನಾನು rakshitha ಶೆಟ್ಟಿ ಕೊಡೋದಿಲ್ಲ ಅಂತ ಮಾತಾಡ್ಬೇಕು, ವಾದ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಪದ ಬಳಕೆಗಳು ಮಾಡೋದು, ಒಬ್ಬರ ಕ್ಯಾರೆಕ್ಟರ್ ನ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡೋದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಕಾಣಿಸ್ತಾ ಇದೆ ನನ್ಗೆ ಅಶ್ವಿನಿ ಅವರು. ಇವ್ರ ಜೊತೆಗೆ ಇಲ್ಲಿ ಧ್ರುವಂತ್ ಅವ್ರು ಬೇರೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಧ್ರುವಂತ್ ಅವ್ರಂತೂ ನಿಜವಾಗ್ಲೂ ಹೇಳ್ತಾ ಇದೀವಲ್ಲ, ಫಸ್ಟ್ ಎರಡ್ ಮೂರ್ ವಾರ ಏನ್ ಸಿಂಪತಿ ಗೇಮ್ ಆಡ್ತಾ ಇದಾರೆ ಅಂತ ನಾವು ಮಾತಾಡಿದ್ವಿ, ತೌಸಂಡ್ ಪರ್ಸೆಂಟ್ ಸಿಂಪತಿ ಗೇಮ್ ನೇ ಆಡ್ತಾ ಇದಾರೆ ಧ್ರುವಂತ್ ಅವ್ರು ಅಂತ. ಈ ಒಂದು ಪ್ರೋಮೋದಿಂದ ನಿನ್ನೆ ನಡೆದ ಎಪಿಸೋಡ್ ಇಂದ ನನಗೆ ಕ್ಲಾರಿಟಿ ಬಂತು. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಧ್ರುವಂತ್ ಅವರು ನಾವು ನೋಡ್ಕೊಂಡ್ರೆ ಸ್ಟಾರ್ಟಿಂಗ್ ಏನು rakshitha ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದ್ರು, ಎರಡ್ ಮೂರ್ ವಾರ ನನಗೆ rakshitha ಶೆಟ್ಟಿ ತಂಗಿ ಇದ್ದಂಗೆ, rakshitha ಶೆಟ್ಟಿಗೆ ನಾನು ಸಪೋರ್ಟರ್ ಆಗಿರ್ತೀನಿ, rakshitha ಶೆಟ್ಟಿ ಯಾರು ವಿರುದ್ಧವಾಗಿ ಮಾತ್ರ ನಾನು ಬಂದ್ ನಿಂತ್ಕೊಳ್ತೀನಿ, ನಾನ್ ಸಪೋರ್ಟ್ ಮಾಡ್ತೀನಿ, ಸಪೋರ್ಟರ್ ಆಗಿರ್ತೀನಿ, ಅಣ್ಣ ತರ ಇರ್ತೀನಿ ಅಂತ ಹೇಳಿದಂತ ಧ್ರುವಂತರು, ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ನಿಮ್ ತಂಗಿ ತಪ್ಪು ಮಾಡಿದ್ರೆ ನಿಮ್ ತಂಗಿ ಹತ್ರ ಹೋಗಿ ನೀನ್ ಮಾಡ್ತಾರ ತಪ್ಪು, ಹಂಗ್ ಮಾಡ್ಬೇಡ ಹಿಂಗ್ ಮಾಡು, ಇದು ಕರೆಕ್ಟ್ ಅಂತ ಮಾತಾಡ್ಬೇಕು. ಅದು ನಿಜವಾದ ಒಳ್ಳೆತನ, ಅದು ನಿಜವಾದ ವ್ಯಕ್ತಿತ್ವ. ಅದು ಬಿಟ್ಬಿಟ್ಟು ಇವ್ರು rakshitha ಶೆಟ್ಟಿ ತಪ್ಪು ಮಾಡ್ತಾ ಇದಾರೆ ಅಂತ ಇನ್ ಕೇಸ್ ನಿಮಗ್ ಗೊತ್ತಿದ್ರೆ ಇಲ್ಲ ಮುಖವಾಡ ಕಳಿಸ್ಬೇಕು ಅನ್ನೋ ಅಭಿಪ್ರಾಯ ನಿಮ್ಮಲ್ಲಿದ್ರೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಅಶ್ ಏನೋ ರಾಶ rakshitha ಶೆಟ್ಟಿ ಹತ್ರ ಮಾತಾಡಿ ಅವ್ರ ಮುಖವಾಡ ಕಳಿಸಿ ಏ ನಾವು ಪ್ರೇಕ್ಷಕರು ನೋಡ್ತೀವಿ. ಅದ್ ಬಿಟ್ಬಿಟ್ಟು ಅಶ್ವಿನಿ ಗೌಡರ ಹತ್ರ ಹೋಗಿ ಬಾತ್ರೂಮ್ ಅಲ್ಲಿ ಕೂತ್ಕೊಂಡು ತುಂಬಾ ಮುಖವಾಡದಿಂದ ಬದುಕ್ತಾ ಇದ್ದಾಳೆ rakshitha ಶೆಟ್ಟಿ, ನಾಟಕ ಆಡ್ತಾ ಇದ್ದಾಳೆ ಅಂತ ಹಿಂದೆ ಮಾತಾಡೋದಾಗಿರ್ಬೋದು. ಬೆಡ್ರೂಮ್ ಅಲ್ಲಿ ಎಲ್ಲಾರ್ನು ಗುಟ್ಟೆ ಹಾಕೊಂಡು rakshitha ಶೆಟ್ಟಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಇದ್ದಾಳೆ, ತುಂಬಾ ಬ್ಯಾಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾಳೆ, ನಾಟಕ ಆಡ್ತಾ ಇದ್ದಾಳೆ, ನಾನ್ ಮುಖವಾಡ ಕಳಿಸ್ತೀನಿ, ನಾನ್ ಮುಖವಾಡ ಕಳಿಸ್ತೀನಿ ಅಂತ ಧ್ರುವಂತ್ ಅವ್ರು ಹಿಂದೆ ಕುತ್ಕೊಂಡು ಮಾತಾಡ್ತಾ ಇದಾರೆ. ಬಿಗ್ ಬಾಸ್ ಮನೆಯಲ್ಲೆಲ್ಲ ಹೊರಗಡೆ ಜಗತ್ನಲ್ಲೂ ಅಷ್ಟೇ ಒಳ್ಳೆತನ ಅನ್ನೋದು, ಒಳ್ಳೆ ವ್ಯಕ್ತಿತ್ವ ಅನ್ನೋದು ಯಾವ ತರ ಇರುತ್ತೆ ಅಂದ್ರೆ, ಡೈರೆಕ್ಟ್ ಫೇಸ್ ಮೇಲೆ ನೀವು ಕೆಟ್ಟವ್ರು ಅಂದ್ರೆ ಕೆಟ್ಟವ್ರು, ಒಳ್ಳೆಯವ್ರು ಅಂದ್ರೆ ಒಳ್ಳೆಯವ್ರು ಅಂತ ಹೇಳ್ತಾರೆ ನೋಡಿ, ಅದು ನಿಜವಾದ ವ್ಯಕ್ತಿತ್ವ. ಹಿಂದೆಗಡೆ ಕುತ್ಕೊಂಡು ಅವ್ರು ಇಲ್ದೇ ಇದ್ದಾಗ ಅವ್ರ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗಿರ್ಬೋದು, ಅವ್ರ ಬಗ್ಗೆ ಬೇರೆ ಜನಗಳ ಮೈಂಡ್ ಅಲ್ಲಿ ನೆಗೆಟಿವ್ ತುಂಬೋದಿದೆಯಲ್ಲ, ಅದು ನಿಜವಾದ ವ್ಯಕ್ತಿತ್ವ ಅಥವಾ ಒಳ್ಳೆತನ ಆಗೋದಿಲ್ಲ. ಧ್ರುವಂತರು ನಿಜವಾಗ್ಲೂ ಸಿಂಪತಿ ಗೇಮ್ನೇ ಆಡ್ತಾ ಇದಾರೆ, ಒಳ್ಳೆಯವ್ರ ರೀತಿ ನಾಟಕನೇ ಆಡ್ತಾ ಇದಾರೆ. ಧ್ರುವಂತರು rakshitha ಶೆಟ್ಟಿ ವಿಚಾರದಲ್ಲಿ ಮಾಡ್ತಾ ಇನ್ನ ಹಿಂದೆ ನಿಂತ್ಕೊಂಡು ಮಾಡ್ತಾ ಇದಾರೆ ನೆಗೆಟಿವ್, ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಪ್ರೋಮೋದಲ್ಲೂ ಸಹ ನಮ್ಗೆ ಧ್ರುವಂತವ್ರ ವಾಯ್ಸ್ ನಲ್ಲಿ ಕೇಳಿ ಬರುತ್ತೆ, ನಾಟಕ ಆಡ್ತಾಳೆ rakshitha ಶೆಟ್ಟಿ, ನಾನ್ ಕೊಡೋದಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಧ್ರುವಂತರು. ಅಂಡ್ ಈ ಒಂದು ವಿಚಾರದಲ್ಲಿ ಧ್ರುವಂತರು ಸಹ ಅಶ್ವಿನಿ ಗೌಡ ಅವ್ರಿಗೆ ಒಂಥರ ಏನ್ ಸುರಿತಾ ಇರೋ ಏನೋ ಬೆಂಕಿಗೆ ಎಣ್ಣೆ ಸುರಿಯೋ ತರ ಪ್ರಯತ್ನ ಪಡ್ತಾ ಇದಾರೆ. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಹತ್ರ ಒಂದೆರಡು ಸಾರಿ ಇಲ್ಲ ಸುಮಾರು ಸರಿ rakshitha ಶೆಟ್ಟಿ ವಿಚಾರವಾಗಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಹೇಳ್ಕೊಂತಾನೆ ಬಂದಿದ್ದಾರೆ ಧ್ರುವಂತರು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನಪ್ಪಾ ಅಂದ್ರೆ ಅವರ ಒಂದು ತಪ್ಪುಗಳನ್ನ ಅವ್ರು ಅವರು ಮಾಡ್ಕೊಳಕ್ ರೆಡಿನೇ ಇಲ್ಲ. rakshitha ಶೆಟ್ಟಿನೇ ತಪ್ಪು, ಅವತ್ತು rakshitha ಶೆಟ್ಟಿ ಏನಾದ್ರು ಧ್ವನಿ ಎತ್ತಲಿಲ್ಲ ಅಂದಿದ್ರೆ ನಾನ್ ಮಾಡಿದ್ದೆ ಉತ್ತಮ ಆಗ್ತಾ ಇತ್ತು, ನಾನ್ ಮಾಡಿದ್ದೆ ಕರೆಕ್ಟ್ ಆಯ್ತು, ಅವಳು ನೋವು ತಿಂದಿದ್ರು ಪರವಾಗಿಲ್ಲ, ನನ್ನ ವಿರುದ್ಧವಾಗಿ ಯಾಕೆ ಮಾತಾಡ್ಬೇಕಾಯ್ತು, ಯಾಕೆ ನೋವು ಪಡ್ಬೇಕಾಯ್ತು, ನನ್ನ ವಿರುದ್ಧವಾಗಿ ಯಾಕೆ ಮಾತಾಡ್ಬೇಕಾಯ್ತು ಅನ್ನೋ ಒಂದು ಭಾವನೆಯಲ್ಲಿ ಇದಾರೆ ಇಲ್ಲಿ ಅಶ್ವಿನಿ ಗೌಡ ಅವರು. ಅಂಡ್ ಇನ್ನೊಂದ್ ಕಡೆ ನಾನು ನೋಡ್ಕೊಳ್ಳೋದಾದ್ರೆ ಬಿಗ್ ಬಾಸ್ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬರ್ತಾ ಇದೆ ನನ್ಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಈಗ ಒಂದು ವಾರ ಓಕೆ, ಎರಡು ವಾರ ಓಕೆ, ashwinigowda ಅವ್ರು ಪದೇ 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 ಬಳಕೆ ಮಾಡ್ಕೊಂಡು ಎದುರಾಳಿ ಕಂಟೆಸ್ಟೆಂಟ್ ಗಳನ್ನ ಡೌನ್ ಮಾಡ್ಕೊಂಡು ಎದುರಾಳಿ ಕಂಟೆಸ್ಟೆಂಟ್ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡೇ ಬರ್ತಾ ಇದಾರೆ. ಎಲ್ಲೋ ಒಂದು ಕಡೆ ಇದಕ್ಕೆ ಫುಲ್ ಸ್ಟಾಪ್ ಬೀಳಲೇಬೇಕು. ನಿಜವಾಗ್ಲೂ ಕಿಚ್ಚನ ಪಂಚಾಯತಿ ಸುದೀಪ್ ಸರ್ ಅಶ್ವಿನಿ ಅವರಿಗೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟ್ರು ಅವ್ರಿಗೆ ಕೊಡ್ತಾ ಇದ್ರು, ಉತ್ತರ ಕೊಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಸುದೀಪ್ ಸರ್ನ ಮಾತಾಡ್ತಾ ಇರೋ ತರ ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಕ್ಲಾಸ್ ತಗೊಂಡ್ಬಿಟ್ರೆ ಅಶ್ವಿನಿ ಗೌಡಗೆ ಅವ್ರು ಸೈಲೆಂಟ್ ಆಗ್ಬಿಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಆ ಒಂದು ಎಂಟರ್ಟೈನ್ಮೆಂಟ್, ಆ ಒಂದು ಕಂಟೆಂಟ್ ಸಿಗೋದ್ ಕಮ್ಮಿ ಆಗ್ಬಿಡುತ್ತೆ ಅಂತ ashwinigowda ಅವರು ತುಂಬಾ ಫ್ರೀ ಆಗಿ ಬಿಟ್ಬಿಡ್ತಾ ಇದಾರೆ ಬಿಗ್ ಬಾಸ್ ಅವರು. ಸುದೀಪ್ ಸರ್ಗೆ ಮಾತಾಡ್ಬೇಕು ಅಂತ ಇದ್ರು ಸಹ ಮಾತಾಡಕ್ ಬಿಡ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಯಾರಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ರಿಮೈನಿಂಗ್ ಆಫ್ the contestants ಗೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ashwinigowda ಅವ್ರು ಒಬ್ಬರಿಗೆ ಒಳ್ಳೇದ್ ಮಾಡೋದಕ್ಕೋಗಿ ಬೇರೆ ಕಂಟೆಸ್ಟೆಂಟ್ ಎಲ್ಲರಿಗೂ ಈಗ ಡೌನ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಅವ್ರು. ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ ಈಗ ಒಂದು ವಾರ ಎರಡು ವಾರ ashwinigowda ಅವ್ರ ವಿರುದ್ಧವಾಗಿ ಮಾತಾಡ್ಲಿಲ್ಲ, ashwinigowda ಅವ್ರ ಕ್ಲಾಸ್ ತಗೊಳ್ಳಿಲ್ಲ ಅಂದ್ರೆ ಮನೇಲಿ ಕಂಟೆಸ್ಟೆಂಟ್ಸ್ ಓಕೆ ನಾವು ಮಾಡಿದ್ ಕರೆಕ್ಟ್, ashwinigowda ಅವ್ರು ಮಾತಾಡಿದ್ ತಪ್ಪು, ಕೇವಲ ಮಾತನ್ನ ಮೂಲಕ ಹೇಳಿದ್ರು ಓಕೆ ಅಂತ ಗೇಮ್ ನ ಆಡ್ತಾ ಇರ್ತಾರೆ. ಪದೇ ಪದೇ ಅದೇ ರಿಪೀಟ್ ಆದಾಗ ashwinigowda ವಿರುದ್ಧವಾಗಿ ನೀನ್ ಮಾಡಿದ ತಪ್ಪಮ್ಮ, ಈ ತರ ಮಾಡ್ಬೇಡ ಅಂತ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಡದೇ ಇದ್ದಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಎದುರಾಳಿ ಕಂಟೆಸ್ಟೆಂಟ್ ಗಳು ಎಸ್ಪೆಷಲಿ rakshitha ಆಗಿರ್ಬೋದು, ಬೇರೆ ಯಾರೆಲ್ಲ ಇದಾರೆ ashwinigowda ಅವ್ರ ವಿರುದ್ಧವಾಗಿ ನೋ ತಿಂತಾರೋ ಅವ್ರ ಮೈಂಡ್ ಅಲ್ಲೇ ಡೌಟ್ ಬಂದ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವ್ರಿಗೆ ಬೈತಾ ಇಲ್ವಲ್ಲ, ಅಶ್ವಿನಿ ಅವ್ರಿಗೆ ಬುದ್ಧಿ ಕಲಿಸ್ತಾ ಇಲ್ವಲ್ಲ, ಪದೇ ಪದೇ ಅಶ್ವಿನಿ ಅವ್ರು ಇದೇ ಮಾಡ್ತಾ ಇದಾರಲ್ಲ, ಮೇ ಬಿ ಇದೇ ಕರೆಕ್ಟ್ ಆಗಿದೆಯೇನೋ, ಇವ್ರು ಮಾಡ್ತಾ ಇರೋದೇ ಜನಗಳಿಗೆ ಇಷ್ಟ ಆಗ್ತಾ ಇದೆಯೇನೋ, ಎಲ್ಲಾಂದ್ರೆ ಇವ್ರು ಮಾಡ್ತಾರೆ ಕರೆಕ್ಟ್ ಆಗಿರೋದ್ರಿಂದ ಬಿಗ್ ಬಾಸ್ ಅವ್ರು ಏನೋ ಮಾತಾಡ್ತಾ ಇಲ್ಲನೋ, ನಾವೇ ರಾಂಗ್ ಆಗಿದೀವೇನೋ, ನಾವೇ ರಾಂಗ್ ಮಾಡ್ತಾ ಇದೀವೇನೋ ಅಂತ ಅವ್ರ ಮೈಂಡ್ ಅಲ್ಲೇ ಅವ್ರ ಮೇಲೆ ಡೌಟ್ ಬಂದ್ಬಿಡುತ್ತೆ. ಅವ್ರ ಅವ್ರು ಆಡುವಂತ ಆಟದ ಮೇಲೆ ಅವ್ರಿಗೆ ಡೌಟ್ ಬರುತ್ತೆ, ಅವ್ರ ಆಟನ ಅವ್ರು ನಿಲ್ಸ್ಬಿಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ashwinigowda ಅವ್ರು ಒಳ್ಳೇದ್ ಮಾಡೋದಕ್ಕೆ ಹೋಗಿ ಇಲ್ಲಿ ಮನೇಲಿರುವಂತ ರಿಮೈನಿಂಗ್ ಆಫ್ the contestants ಗೆ ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಅವ್ರು ನನಗೆ ಅನಿಸ್ತಾ ಇದೆ. ಅವ್ರು ಆಡ್ಬೇಕಾಗಿರೋ ಆಟನ್ ಸಹ ನಿಲ್ಸೋ ತರ ಮಾಡ್ತಾ ಇದಾರೆ ಬಿಗ್ ಬಾಸ್ ಇರೋಲ್ಲಿ. ನೀವೇ ಬೇಕಾದ್ರೆ ಯೋಚನೆ ಮಾಡಿ ನೋಡಿ, ashwinigowda ವಿರುದ್ಧವಾಗಿ ಬಿಗ್ ಬಾಸ್ ಅವ್ರು ಸರಿಯಾದಂತ ಕ್ಲಾಸ್ ತಗೊಳ್ಳಿಲ್ಲ ಅಂದ್ರೆ ಅಲ್ಲಿ ಅವರು ವಿರುದ್ಧವಾಗಿ ಮಾತಾಡ್ತಾ ಇರೋರು ಆಗಿರ್ಬೋದು, ಅವರಿಂದ ನೋವು ತಿಂತಾ ಇರೋರು ಆಗಿರ್ಬೋದು, ಯಾವ ತರ ಡೌಟ್ ಬರ್ಬೋದು. ಮೇ ಬಿ ಅಶ್ವಿನಿ ಗೌಡನೇ ಕರೆಕ್ಟ್ ಏನೋ, ನಾವ್ ಮಾಡ್ತಾ ಇರೋದು ರಾಂಗ್ ಏನೋ ಅಂತ ಅವ್ರ ಡೌಟ್ ಬರುತ್ತಾ ಇಲ್ವಾ? ಸೆಲ್ಫ್ ಡೌಟ್ ಮೇಲೆ ಅವ್ರ ಒಂದು ಆಟನ ಅವ್ರನ್ನ ಕರೆಕ್ಟ್ ಆಗಿರೋ ದಾರಿನ ಸಹ ಅವ್ರು ಚೇಂಜ್ ಮಾಡ್ಕೊಳ್ಳೋ ಅಂತ ಏನೋ ಸಂದರ್ಭ ಬರುತ್ತಾ ಇಲ್ಲ ಅಂತ ನೀವೇ ಯೋಚನೆ ಮಾಡಿ ನೋಡಿ. ಎಲ್ಲೋ ಒಂದ್ ಕಡೆ ashwinigowda ಒಳ್ಳೇದ್ ಮಾಡೋದಕ್ಕೆ ಹೋಗಿ ಇಲ್ಲಿ ಬಿಗ್ ಬಾಸ್ ಮನೆ ರಿಮೈನಿಂಗ್ ಆಫ್ the contestants ಗೆ ತುಂಬಾ ಅಂದ್ರೆ ತುಂಬಾ ಕೆಟ್ಟದು ಮಾಡ್ತಾ ಇದಾರೆ ಬಿಗ್ ಬಾಸ್ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಕೇವಲ ರಾಶಿಕಾಗ್ ನಾನು ಲೆಟರ್ ಕೊಡ್ತೀನಿ, ನಾನು rakshitha ಕೊಡೋದಿಲ್ಲ, ಡಿಸರ್ವಿಂಗ್ ಇದಾರೆ ರಾಶಿಕಾ ಅಂತ ಹೇಳಿದ್ರೆ ಅಥವಾ ರಾಶಿಕಾ ಪರವಾಗಿ ಅವ್ರು ಬ್ಯಾಟಿಂಗ್ ಮಾಡಿದ್ರೆ ಆಗೋಗ್ತಾ ಇತ್ತು. ಇಲ್ಲೂ ಸಹ ತಾವು ಬಂದು ಅವ್ರು ಮಾಡಿರೋ ತಪ್ಪುಗಳನ್ನೆಲ್ಲ ಕರೆಕ್ಟೇ ಮಾಡಿದೀನಿ ನಾನು, rakshitha ಶೆಟ್ಟಿಯಿಂದಾನೇ ಇದೆಲ್ಲ ಆಯ್ತು. ಬಿಗ್ ಬಾಸ್ ಮನೇಲಿರೋರು ಎಲ್ಲರದು ಮೈಂಡ್ ಸೆಟ್ ಕೆಡೋದಕ್ಕೆ, ಇಲ್ಲಾಂದ್ರೆ ಅವ್ರ ಮನಪರಿಸ್ಥಿತಿ ಕೆಡೋದಕ್ಕೇನೆ ಕಾರಣ rakshitha ಶೆಟ್ಟಿ ಅನ್ನೋದಾಗಿರ್ಬೋದು, ಇಲ್ಲಾಂದ್ರೆ ಬಿಗ್ ಬಾಸ್ ಮನೆ ವಾತಾವರಣ ಕೆಡೋದಕ್ಕೆ rakshitha ಶೆಟ್ಟಿ ಅನ್ನೋಗಿರ್ಬೋದು, ಎಸ್ಪೆಷಲಿ ನನ್ನ ವ್ಯಕ್ತಿತ್ವ ನನ್ ಕೆಟ್ಟೋಳಾಗೋದಕ್ಕೆ rakshitha ಶೆಟ್ಟಿಗೆ ಕಾರಣ ಅನ್ನೋದಾಗಿರ್ಬೋದು. ಎಷ್ಟರ ಮಟ್ಟಿಗೆ ಕರೆಕ್ಟ್? ನಿಮ್ಮ ನೆಗೆಟಿವಿಟಿ, ನಿಮ್ಮ ಕ್ಯಾರೆಕ್ಟರ್ ನ ನೀವು ತೋರಿಸ್ಕೊಳ್ತಾ ಇದ್ರ ಬಿಗ್ ಬಾಸ್ ಮನೆಯಲ್ಲಿ. ಯಾವ್ದೋ ಒಬ್ಬ ಕಂಟೆಸ್ಟೆಂಟ್ ಬಂದು ಮಾತಾಡಿದ ತಕ್ಷಣ ಯಾರು ಕೆಟ್ಟೋರು ಆಗೋದಿಲ್ಲ. ಅಲ್ಲಿ ಅಷ್ಟೆಲ್ಲ ಕ್ಯಾಮ್ರಾಸ್ ಇರುತ್ತೆ, ನೋಡುವಂತ ವೀಕ್ಷಕರಲ್ಲಿ ಯಾರು ಮೂರ್ಖರು ಇರೋದಿಲ್ಲ, ಎಲ್ಲರಿಗೂ ಬುದ್ಧಿವಂತರ ಜನಗಳೇ ಇರ್ತಾರೆ, ಎಲ್ಲರೂ ನೋಡ್ತಾ ಇರ್ತಾರೆ. ಯಾರೋ ಒಬ್ರು ಬಂದು ಹಿಂದೆ ಕುತ್ಕೊಂಡು ಮಾತಾಡಿದ ತಕ್ಷಣ, ಇಲ್ಲ ಯಾರೋ ಒಬ್ರು ಬಂದ್ಬಿಟ್ಟು ಈ ತರ ಅಲ್ಲ ನೀವ್ ಈ ತರ ಅಂತ ಹೇಳಿದ ತಕ್ಷಣ ಯಾರು ಕೆಟ್ಟೋರು ಆಗೋದಿಲ್ಲ. ನಿಮ್ಮ ಒಂದು ಬಿಹೇವಿಯರ್ ಏನಿದೆ ಬಿಗ್ ಬಾಸ್ ಮನೇಲಿ, ನಿಮ್ಮ ವ್ಯಕ್ತಿತ್ವ ಏನಿದೆ ಬಿಗ್ ಬಾಸ್ ಮನೇಲಿ, ಅದರ ವಿಚಾರವಾಗಿ ನೀವು ನೆಗೆಟಿವ್ ಆಗಿ ಕಾಣಿಸ್ತೀರಾ. ಬಿಗ್ ಬಾಸ್ ಮನೆಯಲ್ಲಿ ashwinigowda ಅನ್ನೋರು ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ, ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇರೋದ್ರಿಂದಾನೇ ಅವರು ನೆಗೆಟಿವ್ ಆಗ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸುದೀಪ್ ಸರ್ ಸಹ ಹೇಳಿದ್ದಾರೆ, ನೀವು ಕೆಮ್ಮೋದ್ರೆ ಕೆಮ್ಮೋದನ್ನ ಹಾಕ್ತೀವಿ, ನೀವು ಪ್ಯಾಂಟ್ ಹಾಕೊಂಡಿರೋ ನಾವು ಚಡ್ಡಿ ಹಾಕೊಂಡಿದೀವಿ ಅಂತ ತೋರ್ಸೋದಕ್ಕಾಗೋದಿಲ್ಲ, ಇಲ್ಲ ಚಡ್ಡಿ ಹಾಕೊಂಡಿರೋ ಪ್ಯಾಂಟ್ ಹಾಕಿದೀವಿ ಅಂತ ತೋರ್ಸಕ್ಕಾಗೋದಿಲ್ಲ, ನೀವ್ ಯಾವ ತರ ಇರ್ತೀರಾ ಅದೇ ತರ ನಾವು ತೋರ್ಸೋದು, ಅಂಡ್ ಇನ್ನ ನಾವು ನಿಮ್ಮನ್ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀರಾ ಅಂತ ಹೇಳಿದ್ದಾರೆ. ಇಲ್ಲಿ ಅದನ್ನೆಲ್ಲ ಏನು ಕೇರ್ ಮಾಡ್ತಾರೆ ಅಶ್ವಿನಿ ಅವ್ರು, ಇಲ್ಲ ನಾನ್ ಕೆಟ್ಟೋಳಾಗೋದಕ್ಕೆ ಕಾರಣನೇ rakshitha ಶೆಟ್ಟಿ, ನಾನ್ ಮಾಡಿದ್ದೆಲ್ಲ ಕರೆಕ್ಟನೇ, ನಾನು ದೇವತಾ ಪುರುಷ ಅನ್ನೋ ರೇಂಜ್ ಇಲ್ಲಿ ಮಾತಾಡ್ತಾ ಇದಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ತುಂಬಾ ತೀರಾ ಪರ್ಸನಲ್ ಆಗಿ ಅಶ್ವಿನಿ ಅವರು ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಕೊಂತ ಹೋಗ್ತಾ ಇದಾರೆ rakshitha ಅವ್ರ ನನಗೆ ಅನಿಸ್ತಾ ಇದೆ. ಇನ್ನ ಮಾತಾಡ್ಬೇಕಾದ್ರೆ ಇನ್ನ ಒಂದು ಒನ್ ಅವರ್ ಮಾತಾಡ್ಬೋದು ಅಷ್ಟಿದೆ ಇವ್ರ ashwinigowda ಅವ್ರ ಕರ್ಮಕಾಂಡಗಳು, ಅವ್ರು ಮಾತಾಡುವಂತ ಪದ ಬಳಕೆಗಳಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ ನನಗೆ. ಎಲ್ಲೋ ಒಂದ್ ಕಡೆ ಒಂದ್ ಎರಡು ಮೂರು ಎಪಿಸೋಡ್ ಇಂದ ಕಳೆದ ಎಪಿಸೋಡ್ ಇಂದ ನೋಡ್ಕೊಂಡ್ರೆ ಓಕೆ, ಇದೊಂದ್ ಬೆಸ್ಟ್ ಟೈಮ್ ಅಶ್ವಿನಿ ಅವರಿಗೆ ಒಳ್ಳೆತನದಿಂದ ಕಾಣಿಸ್ಕೊಳ್ಳೋದಕ್ಕೆ ಎಲ್ಲೋ ಒಂದ್ ಕಡೆ ಗುಡ್ ಆಗಿ ಕಾಣಿಸ್ಕೊಳ್ತಾ ಇದಾರೆ ashwinigowda ಅವರು. ಅವರ ಒಂದು ನೆಗೆಟಿವ್ ಸ್ಥಾನ ರಿಷಾ ಅವ್ರು ತುಂಬ್ತಾ ಇದಾರೆ. ಈಗ ashwinigowda ಅವ್ರಿಗೆ ಒಳ್ಳೆ ಚಾನ್ಸ್, ಅವ್ರು ಒಳ್ಳೆಯವ್ರು ಆಗೋದಕ್ಕೆ, ಬಿಗ್ ಬಾಸ್ ಮನೆಯಲ್ಲಿ ಜನಗಳಿಗೆ ಇಷ್ಟ ಆಗೋದಕ್ಕೆ ಅಂತ ನಾನ್ ಭಾವಿಸಿದ್ದೆ. ಬಟ್ ಅವ್ರು ಯಾವ್ದೇ ಕಾರಣಕ್ಕೂ ನಾಯಿ ಬಾಲ ಡೊಂಕು ಅನ್ನೋ ತರ ಚೇಂಜ್ ಆಗೋದೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ಈ ಒಂದು ವಿಚಾರದ ಕುರಿತಾಗಿ ನಿಮಗೆ ಯಾರಿಗೆ ಏನ್ ಅನ್ಸಿಕೆ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಇನ್ ಕೇಸ್ ಏನಾದ್ರೂ ನಿಮ್ಮಲ್ಲಿ ಯಾರಾದ್ರೂ ನೋಡ್ತಾ ಇರೋರಲ್ಲಿ ashwinigowda ಅವ್ರ ಅಭಿಮಾನಿಗಳಿದ್ರೆ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಮಾಡ್ತಾರ ನಿಜವಾಗ್ಲೂ ನಿಮ್ಗೆ ಕರೆಕ್ಟ್ ಅಂತ ಅನಿಸ್ತಾ ಇದೆಯಾ, ಇಲ್ಲ ಯಾವ ತರ ಅವ್ರು ಬಿಗ್ ಬಾಸ್ ಮನೇಲಿ ಇದ್ರೆ ನಿಮ್ಗೆ ಇನ್ನ ಹೆಚ್ಚಿಗೆ ಇಷ್ಟ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, thank you, ಧನ್ಯವಾದಗಳು.